ನಾಳೆ ದಿವಸ ಏನು ನಮ್ಮ ಈ ಹಿಂದೆ ಹೇಳಿದ್ವಿ, ನಮ್ಮ ಉಸ್ತುವಾರಿ ಸಚಿವರನ್ನ ಹುಡುಕೊಡ್ರಿ ಬೈರತಿ ಸುರೇಶ್ ಅವ್ರನ್ನಂತ. ಸರ್ಕಾರ ಬಂದು 2 ವರ್ಷ ಅಧಿಕಾರ ಆಯಿತು, ಬಂದಿದೆ, ಮುಗಿಸಿದ್ದಾರೆ. ಆದರೆ ಇದುವರೆಗೂ ಸಾರ್ವಜನಿಕರ ಸಭೆಯನ್ನು ಕರೆದು ಅವರ ಸಮಸ್ಯೆಗಳನ್ನ ಆಲಿಸುವಂಥ ಕೆಲಸ ಉಸ್ತುವಾರಿ ಸಚಿವರು ಮಾಡಿಲ್ಲ. ಒಂದು ಕಡೆ ಮಾವು ಬೆಳೆಗಾರರ ಸಮಸ್ಯೆ ಕಾಡ್ತಾ ಇದೆ, ಒಂದು ಕಡೆ ಟಮಾಟ ಬೆಳೆಗಾರರ ಸಮಸ್ಯೆ ಕಾಡ್ತಾ ಇದೆ, ಇನ್ನೊಂದು ಕಡೆ ಜಮೀನು ಕಳೆದುಕೊಂಡಂಥ ರೈತರ ಸಮಸ್ಯೆ ಕಾಡ್ತಾ ಇದೆ, ಒಂದು ಕಡೆ ನಗರ ಪ್ರದೇಶದ ವಾಸ ಮಾಡ್ತಾ ಇರ್ತಕ್ಕಂಥ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಜನರ ಸಮಸ್ಯೆ ಒಂದು ಕಡೆ ಕಾಡ್ತಾ ಇದೆ. ಇದೆಲ್ಲ ಪರಿಹರಿಸೋದಕ್ಕೆ ಉಸ್ತುವಾರಿ ಸಚಿವರು 2 ವರ್ಷದಲ್ಲಿ ಯಾವುದೇ ಒಂದು ಪ್ರಯತ್ನ ಮಾಡದೆ ಬಂದ ಪುಟ್ಟ ಹೋದ ಪುಟ್ಟ ಅಂತ ಹೇಳಿ ಪೊಲೀಸರ ಬೆಂಗಾವಲಲ್ಲಿ ಬರ್ತಾರೆ, ಸಭೆಯನ್ನು ಒಂದಿನ ಮಾಡ್ತಾರೆ, ಎಲ್ಲ ರೆಸಾರ್ಟಲ್ಲಿ ಊಟ ಮಾಡ್ಕೊತಾರೆ, ಮತ್ತೆ ವಾಪಸ್ ಅವ್ರ ಕೇಂದ್ರ ಸ್ಥಾನ ಬೆಂಗಳೂರಿಗೆ ಮರಳುವಂಥ ಕೆಲಸ ಆಗ್ತಾಯಿದೆ. ಅದಾಗಬಾರ್ದು. ಉಸ್ತುವಾರಿ ಸಚಿವರು ಇಲ್ಲ ಕೋಲಾರ ಜಿಲ್ಲೆಯಲ್ಲಿ ವಾಸ ಮಾಡಬೇಕು, ಇಲ್ಲಿ ಸ್ಥಳೀಯ ಜನರ ಸಮಸ್ಯೆನ ಬಗೆಹರಿಸೋ ನಿಟ್ಟಿನಲ್ಲಿ ಗಮನ ಹರಿಸಬೇಕು. ಇಲ್ಲದೆ ಹೋದರೆ ಯಾರಾದರೂ ಕೋಲಾರ ಜಿಲ್ಲೆಯ ಶಾಸಕರುಗಳಿಗೆ ನೀವು ಉಸ್ತುವಾರಿ ಸಚಿವ ಸ್ಥಾನನ ಕೊಡಬೇಕು ಅಂತೇಳಿ ಮಾನ್ಯ ಉಸ್ತುವಾರಿ ಸಚಿವರನ್ನ ಕೇಳಿಕೊಂಡು ನೀವೇ ರಾಜೀನಾಮೆ ಕೊಟ್ಟು ಅವ್ರಿಗೆ ಯಾರಿಗಾದ್ರೂ ಅವಕಾಶ ಮಾಡಿಕೊಡ್ರಿ. ಇಲ್ಲ ಅಂತಂದರೆ ಮುಖ್ಯಮಂತ್ರಿಗಳು ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಕೋಲಾರ ಜಿಲ್ಲೆಯ ಶಾಸಕರುಗಳಿಗೆ ಯಾರಿಗಾದರೂ ಸ್ಥಳೀಯವಾಗಿ 4-5 ಜನ ಗೆಲ್ಸಿ ಕಳಿಸಿದ್ದೀವಿ, ಅವ್ರಿಗೆ ಯಾರಿಗಾದ್ರೂ ಉಸ್ತುವಾರಿ ಸ್ಥಾನ ಕೊಡಬೇಕು, ಇಲ್ಲಿ ಸ್ಥಳೀಯ ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಅನ್ನೋದನ್ನು ಆಶಾಭಾವನೆ ಇಟ್ಟಿದ್ದೀವಿ ಸರ್.